ವ್ಯವಸ್ಥಿತವಾಗಿ ಕಾಂಗ್ರೆಸ್ಸಿನ ಪಿತೂರಿ ಬಳ್ಳಾರಿ ನಗರದ ಶಾಸಕ ಭರತ್ ರೆಡ್ಡಿಯವರಿಗೆ ಇನ್ನೂ ನೆತ್ತಿ ಕೂಡಿಲ್ಲ. ಉಡಾಪೆ ರಾಜಕಾರಣದಲ್ಲಿ ಮೆಚ್ಯೂರಿಟಿ ಇರಬೇಕು. ಏನೂ ಮೆಚ್ಯೂರಿಟಿ ಇಲ್ಲದ ಎಳಸು, ಏನೋ ಅವ್ರ ತಂದೆಯವರ ಹಣಬಲ ಶಾಸಕರಾಗಿ ಏನು ಜನಾರ್ದನ್ ರೆಡ್ಡಿಯವರು ಮಾಜಿ ಸಚಿವರು ಮತ್ತು ಗಂಗಾವತಿ ಶಾಸಕರಾಗಿ ಅವ್ರದ್ದೇ ಆದ ಒಂದು ಬಳ್ಳಾರಿ ಜಿಲ್ಲೆ ಕೊಡುಗೆ ಇದೆ. ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಕೊಡುಗೆ ಇದೆ. ಒಂದು ಫ್ಲೆಕ್ಸ್ ವಿಚಾರದಲ್ಲಿ ಭಾಳ ದೊಡ್ಡ ಗಲಾಟೆ ಮಾಡಿ ಒಬ್ಬ ಅಮಾಯಕ ಮುಗ್ಧ ಯುವಕ ಬಲಿಯಾದ ಇಪ್ಪತ್ತೆಂಟು ವರ್ಷದ. ಇದಕ್ಕೆ ನೇರ ಹೊಣೆ ಭರತ್ ರೆಡ್ಡಿ ಶಾಸಕರು. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಗುಂಡಾಗಿರಿ ಪ್ರಾರಂಭ ಆಗಿದೆ. ಶಾಸಕರ ಮೇಲೆ ಗುಂಡಿನ ದಾಳಿ ಮಾಡೋಕ್ಕೆ ಹೋದರೆ ಅವರು ಹತ್ಯೆ ಮಾಡ್ಬೇಕಂತ ಸಂಚು ರೂಪಿಸಿದ್ರು. ಅಚಾನಕ್ ಕಾಂಗ್ರೆಸ್ಸಿನ ಕಾರ್ಯಕರ್ತರಾಗಿದೆ. ಯಾರಿಗೆ ನೋವಾದರೂ ನಾವು ಪಕ್ಷ ಮಾಡಲಿಲ್ಲ, ಕಾಂಗ್ರೆಸ್ ಬಿ ಜೆ ಪಿ ಅಂತ ನೋಡಲ್ಲ. ಅಚಾನಕ್ಕಾಗಿ ಆ ಯುವಕನ ಬಲಿಯಾದ. ನಾವು ಹೇಳ್ತಾ ಇದ್ದೀವಿ, ಸರ್ಕಾರ ಕಣ್ಣೆರೆಸೋ ತಂತ್ರ ಮಾಡ್ತದೆ. ಒಬ್ಬ ಎಸ್ ಪಿಯನ್ನು ಅಮಾನತು ಮಾಡಿದ್ರೆ ಸಾಲದು. ನಾವು ಹೇಳ್ತಾ ಇದ್ದೀವಿ ಸಿ ಬಿ ಐ ವಹಿಸಬೇಕು. ಏನು ಬಳ್ಳಾರಿ ಶಾಸಕರು ನಿನ್ನೆ ದಿವಸ ಕಣ್ಣೀರು ಹಾಕಿ ಆ ಯುವಕನ ಮನೆಗೆ ಹೋಗಿ ಆ ಶವವನ್ನು ಹೆಗಲ ಮೇಲೆ ಹೊತ್ತರೆ ನಿಮ್ಮ ಮೇಲೆ ಬಂದಿರತಕ್ಕಂಥ ಕಳಂಕ ದೂರ ಆಗುತ್ತಾ? ಕಳಂಕ ದೂರ ಆಗಲ್ಲ. ಈಗಾಗಲೇ ನಮ್ಮ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಅವರು ನಿನ್ನೆ ದಿವಸ ಭೇಟಿ ಮಾಡಿ ಅಲ್ಲಿ ಸಂಪೂರ್ಣ ಮಾಹಿತಿಯನ್ನು ಪಡೆದರೆ, ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ, ಗಾಯಾಳುಗಳನ್ನು ಮಾತಾಡಿಸಿದ್ದಾರೆ. ಇದ್ರ ಜೊತೆಗೆ ನಮ್ಮ ಪ್ರತಿಪಕ್ಷ ನಾಯಕರುಗಳು, ಮುಖಂಡರುಗಳು ಸಂಬಂಧಪಟ್ಟ ಪೊಲೀಸ್ ವರಿಷ್ಠಾಧಿಕಾರಿನ ಭೇಟಿ ಮಾಡಿದ್ದಾರೆ. ತಕ್ಷಣ ಸರ್ಕಾರ ಇಲ್ಲಿ ಮುಲಾಜಿಲ್ಲದೆ ಭರತ್ ರೆಡ್ಡಿಯನ್ನು ಬಂಧಿಸಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಅಥವಾ ಸಿ ಬಿ ಐಗೆ ವೈ ತನಿಖೆಯನ್ನು ವಹಿಸಬೇಕು. ಇಡೀ ರಾಜ್ಯದಲ್ಲಿ ಗುಂಡಾಗಿರಿ ಆಗಿದೆ. ಮೈಸೂರಲ್ಲಿ ಪೊಲೀಸ್ ಠಾಣೆ ಮುತ್ತಿಗೆ ಹಾಕಿರು. ಇವರು ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ಚನ್ನಗಿರಿಲಿ ಆಯ್ತು.
ಒಂದು ಕಡೆ ಹಿಂದೂಗಳಿಗೆ ರಕ್ಷಣೆ ಇಲ್ಲ, ರೈತರ ಕಣ್ಣಲ್ಲಿ ಕಣ್ಣೀರು ಬರ್ತಲ್ಲ, ರಕ್ತ ಬರ್ತದೆ, ರೈತನ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಯಾರ ನೆರವು ಈ ಸರ್ಕಾರ ಬರ್ತಲ್ಲ. ನಾವು ಹೇಳ್ತಾ ಇದೀವಿ, ಈ ಸರ್ಕಾರ ಕುರ್ಚಿ ಮೇಲೆ ಕೂರೋಕ್ಕೆ ಮುಖ್ಯಮಂತ್ರಿಗಳು ಅವರಿಗೆ ಯಾವುದೇ ನೈತಿಕಕ್ಕೆಲ್ಲ. ನಿಮಗೆ ನೈತಿಕತೆ ಇದ್ದರೆ ತಕ್ಷಣ ಬಂಧಿಸಬೇಕು ಭರತ್ ರೆಡ್ಡಿ ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. Thank you. ಬಣ್ಣಗ್ರೆ,
ಇದೇನೋ ಇಟ್ಕೊಂಡಿದ್ದೀರಿ ಸರ್, ಬಳ್ಳಾರಿ ಚಾಲೋ ಅಂತೇನೋ ಮಾಡ್ತಾರಂತೆ.
ನಾನು ಇವತ್ತು ಹೋಗ್ತಿದ್ದೆ, ನಾಳೆ ಹೋಗ್ಕಂತ ಇದ್ದೀನಿ.
ಹಾಂ.
ಇಲ್ಲಿ ರಾಜ್ಯಾಧ್ಯಕ್ಷರು ಇಲ್ಲಿ ಪ್ರತಿಪಕ್ಷ ನಾಯಕರೆಲ್ಲ ಭೇಟಿ ಮಾಡಿಲ್ಲ.
ಹ್ಞೂ.
ಸುಮ್ಮನೆ ಎಸ್ ಪಿ ಬೇ ಇವು
ನಿನ್ನೆ ಪಾಪ ಮೊನ್ನೆ ಒಂದಿನ ಮುಂಚೆ ಚಾರ್ಜ್ ತಗೊಂಡಿದ್ದಾರಂತೆ ಅವ್ರನ್ನ.
ಈ ಎಸ್ ಪಿನ ಅಲ್ಲ, ಎಸ್ ಪಿನ ಅಮಾನತಿಗೆ ಇಟ್ಟು ನಾಳೆ ರಿವೋಕ್ ಮಾಡ್ತಾರೆ. ಎಷ್ಟು
ಆನಂದ್ ಲೋಗೋ ಹಿಂದೆ ತೋರ್ಸು.
ಇವರು ನಿಜವಾಗ್ಲೂ ನೈತಿಕತೆ ಇದ್ದರೆ ಫಸ್ಟ್ ಎಮ್ ಎಲ್ ಎ ಬಂಧಿಸ್ಬೇಕು.
ಇಲ್ಲ ಇಲ್ಲ ಹೇಳು ಭಯ್ಯ, ಇಲ್ಲ ಇಲ್ಲ ಪ್ರೆಸ್ ಮೀಟ್.
ಇದಕ್ಕೆ ಯಾರು ಹೊಣೆ? ನೇರವಾಗಿ ಹೊಣೆ. ನೋಡಿ, ಇನ್ನೊಂದು ಮಾತ್ಬಿಡು ಅಲ್ಲ, ರಾಮುಲು, ಜನಾರ್ದನ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ ಮೇಲೆ ಕೇಸ್ ಹಾಕಿರು, ಇದು ಅಪರಾಧ ಅಲ್ಲ?
ಎಫ್ I R ಮಾಡಿದ್ರು.
ಕೇಸ್ ಹಾಕಿ ಹಾಕಿರು, ಕೇಸ್ ಹಾಕಿ ದೊಡ್ಡ ಅಪರಾಧ. ನಿಜವಾದ ತಪ್ಪಿತಸ್ಥ ಯಾರು? ಭರತ್ ರೆಡ್ಡಿ. ಅವ್ರನ್ನ ರಕ್ಷಣೆ ಮಾಡ್ತಾರೆ, ಅಮಾಯಕರ ಮೇಲೆ ಕೇಸ್ ಹಾಕಿ.
ನೆಕ್ಸ್ಟ್.